Munirathna ವಿರುದ್ಧ ಜಾತಿನಿಂದನೆ ಆರೋಪ ಇದೆ, ಜೀವ ಬೆದರಿಕೆಯ ಆರೋಪ ಕೂಡ ಇದೆ. ಎರಡೆರಡು ಕೇಸ್ಗಳು. ಬಿಜೆಪಿ ಶಾಸಕ ಮುನಿರತ್ನರನ್ನ ಇದೀಗ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ನಂಗಲಿ ಗ್ರಾಮದ ಬಳಿ ವಶಕ್ಕೆ ಪಡೆದಿದ್ದಾರೆ. ಮುನಿರತ್ನ ಅವರು ಇದಾಗ್ಲೇ ಪೊಲೀಸರ ವಶದಲ್ಲಿದ್ದಾರೆ. ನಾನೇನು ತಪ್ಪು ಮಾಡಿಲ್ಲ, ಆ ಆಡಿಯೋಗೂ ನನಗೂ ಸಂಬಂಧ ಇಲ್ಲ, ಇದೆಲ್ಲವೂ ಕೂಡ ರಾಜಕೀಯ ಪಿತೂರಿ, ಅವ್ರು ಬಂದು ಎಲ್ಲವನ್ನು ಪ್ರೂವ್ ಮಾಡ್ಲಿ, ನಾನು ರಾಜೀನಾಮೆ ಕೊಟ್ಟು ಹೋಗ್ತಾ ಇರ್ತೀನಿ ಅಂತ ಟಿವಿ ನೈನ್ ಜೊತೆ ಮಾತನಾಡಬೇಕಾದ್ರೆ ಮುನಿರತ್ನ ಅವರು ಹೇಳಿದ್ರು. ಆದ್ರೆ ಇದೀಗ ಮುನಿರತ್ನ ಅವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ನಂಗಲಿ ಗ್ರಾಮದ ಬಳಿ ಮುನಿರತ್ನರನ್ನ ವಶಕ್ಕೆ ಪಡೆದಿರುವಂತಹ ಪೊಲೀಸರು. ಕಾರಣ ಎರಡೆರಡು ಆರೋಪಗಳಿದೆ ಅವ್ರ ಮೇಲೆ, ಒಂದು ಜಾತಿ ನಿಂದನೆ, ಮತ್ತೊಂದು ಜೀವ ಬೆದರಿಕೆ. ಕೋಲಾರದಿಂದ ಆಂಧ್ರಕ್ಕೆ ಹೊರಟಿದ್ದಂತ ಶಾಸಕ ಮುನಿರತ್ನ ಮುನಿರತ್ನ ಮೇಲೆ ಪೊಲೀಸರು ನಿಗಾವನ್ನ ವಹಿಸಿದ್ರು, ಅವರ ಚಲನವಲನದ ಮೇಲೆ ಕಣ್ಣಿಟ್ಟಿದ್ರು. ಫೋನ್ ಲೊಕೇಶನ್ ಅನ್ನ ಆಧರಿಸಿ ವಶಕ್ಕೆ ಪಡೆದಿರುವಂತಹ ಪೊಲೀಸರು ಸದ್ಯ ಮುನಿರತ್ನರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದು ಪಡೆದಿರೋದು ಗೊತ್ತಾಗ್ತಾ ಇದೆ. ಮುನಿರತ್ನರನ್ನ ಇದೀಗ ಬೆಂಗಳೂರಿಗೆ ಕರ್ಕೊಂಡು ಬರ್ತಾ ಇದ್ದಾರೆ ಖಾಕಿ. ಕೋಲಾರದಿಂದ ಆಂಧ್ರಕ್ಕೆ ಹೊರಟಿದ್ರು ಶಾಸಕ ಮುನಿರತ್ನ. ಒಂದು ಗಮನಿಸಬಹುದು, ಬೆಳಗ್ಗೆಯಿಂದ ಯಾರ ಸಂಪರ್ಕಕ್ಕೂ ಸಿಕ್ಕಿರ್ಲಿಲ್ಲ, ಮಾಧ್ಯಮಕ್ಕೂ ರಿಯಾಕ್ಷನ್ ಕೊಟ್ಟಿರ್ಲಿಲ್ಲ. ಆ ನಂತರದಲ್ಲಿ ಮಧ್ಯಾಹ್ನದ ನಂತರ ನಾಲ್ಕು ನಾಲ್ಕೂವರೆ ಸುಮಾರಿಗೆ ಟಿವಿ ನೈನ್ ಜೊತೆ ಮಾತನಾಡ್ತಾರೆ. ಇದೆಲ್ಲವೂ ಕೂಡ ರಾಜಕೀಯ ಪಿತೂರಿ, ಆ ಆಡಿಯೋ ನಾನು ಕೇಳಿಸ್ಕೊಂಡಿದ್ದೀನಿ, ಅದಕ್ಕೂ ನನಗೂ ಏನ್ ಸಂಬಂಧ ಇಲ್ಲ ಅಂತ. ಆದ್ರೆ ದೂರುದಾರ ಇದ್ದಾರಲ್ಲ, ಅವ್ರು ಹೇಳಿದ್ರು ನಾನು ನೇರವಾಗಿ ಮುನಿರತ್ನ ಅವ್ರ ಜೊತೆಗೆ ಮಾತನಾಡ್ತೀನಿ, ಫೋನ್ ಕನೆಕ್ಟ್ ಮಾಡಿದ್ರೆ ನಾನು ಇವಾಗ್ಲೇ ಮಾತನಾಡ್ತೀನಿ ಅವ್ರ ಜೊತೆಗೆ, ಅವ್ರು ಹೇಳಿ ನೋಡೋಣ, ಈ ರೀತಿಯಾಗಿ ಬೆದರಿಕೆ ಹಾಕಿಲ್ಲ, ಜಾತಿ ನಿಂದನೆ ಮಾಡಿಲ್ಲ ಅಂತ ಅವ್ರು ನನ್ನೆದುರು ನಿಂತ್ಕೊಂಡು ಹೇಳಿ ನೋಡೋಣ ಅಂತ ದೂರುದಾರ ಸವಾಲ್ ಹಾಕ್ತಾರೆ. ಅವ್ರಿಗೆ ಅಷ್ಟೊಂದು ಕಾನ್ಫಿಡೆನ್ಸ್ ಇದೆ, ಹೌದು ಮುನಿರತ್ನ ಅವರು ಇದೆಲ್ಲವನ್ನು ಮಾಡಿರೋದು ಹೌದು ಅನ್ನೋದಾಗಿ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ರಾಜೇಂದ್ರ, ನಮ್ಮ ಪ್ರತಿನಿಧಿ. ರಾಜೇಂದ್ರ, ಬೆಳಗ್ಗೆಯಿಂದ ಬೆಳಗ್ಗೆಯಿಂದ ಸಂಪರ್ಕಕ್ಕೆ ಸಿಗ್ಲಿಲ್ಲ ಬಿಡಿ, ನಾಲ್ಕೂವರೆ ಸುಮಾರಿಗೆ ಟಿವಿ ನೈನ್ ಜೊತೆಗೆ ಅವ್ರು ಮಾತನಾಡಿರುವಂತ ರೀತಿ ನನಗೂ ಆಡಿಯೋಗೂ ಸಂಬಂಧನೇ ಇಲ್ಲ ಅನ್ನೋ ರೀತಿ ಇತ್ತು. ಆದ್ರೆ ಈಗ ಅವರನ್ನ ವಶಕ್ಕೆ ಪಡೆದಿದ್ದಾರೆ. ಏನೇನ್ ಸಿಗ್ತಾ ಇದೆ ಅಪ್ಡೇಟ್ಸ್ ಈ ಕ್ಷಣಕ್ಕೆ, ಎಲ್ಲಿಂದ ಎಲ್ಲಿ ಕರ್ಕೊಂಡು ಬರ್ತಾ ಇದ್ದಾರೆ, ಎಲ್ಲಿಗೆ ತಲುಪಿದ್ದಾರೆ ಅನ್ನೋದು?
ಚೈತ್ರ, ಏನ್ ಬೆಳಿಗ್ಗೆ ಮುನಿರತ್ನ ಅವರ ಮೇಲೆ ಎಫ್ I R ದಾಖಲಾಗಿದೆ ಅಂತ ಮಾಹಿತಿ ಸಿಕ್ತಿದ್ದಂಗೆ ಅವರು ಮುನಿರತ್ನ ಅವರು ಯಾರ ಕೈಗೂ ಯಾರ ಸಂಪರ್ಕ ಕೂಡ ಸಿಕ್ಕಿರ್ಲಿಲ್ಲ. ಆದ್ರೆ ಅವರ ಮನೆ ಹತ್ರ ಪೊಲೀಸ್ನವರು ಕೂಡ ಹುಡುಕಿದ್ರು, ಮತ್ತೆ ಅವ್ರಿಗೆ ಸಂಬಂಧಪಟ್ಟಂತ ಬೇರೆ ಬೇರೆ ಸ್ಥಳಗಳಲ್ಲಿ ಹುಡುಕಿದ್ರು. ಆದ್ರೆ ಮುನಿರತ್ನ ಅವರು ಯಾರ ಕೈಗೂ ಸಿಕ್ಕಿರ್ಲಿಲ್ಲ. ಆದ್ರೆ ಬೆಳಿಗ್ಗೆಯಿಂದ ಅವ್ರ ಫೋನ್ ಕೂಡ ರೀಚ್ ಆಗ್ತಿರ್ಲಿಲ್ಲ. ಆದ್ರೆ ಏನು ನಾಲ್ಕು ನಾಲ್ಕೂವರೆ ಸುಮಾರಿಗೆ ಅವರು ಕೋಲಾರ ಭಾಗದಲ್ಲಿದ್ದಾರೆ ಅನ್ನೋ ಒಂದು ಮಾಹಿತಿ ಗೊತ್ತಾಗತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಟಿವಿ ನೈನ್ ಜೊತೆ ಕೂಡ ಮುನಿರತ್ನ ಅವರು ಮಾತಾಡ್ತಾರೆ. ಇಂಥ ಸಂದರ್ಭದಲ್ಲಿ ಪೊಲೀಸ್ನವರು ಅವರ ಲೊಕೇಶನ್ ಅನ್ನ ಟ್ರ್ಯಾಕ್ ಮಾಡಿ ಅಷ್ಟೇ ವೇಗವಾಗಿ ಮುನಿರತ್ನ ಅವ್ರನ್ನ ಈಗ ಸದ್ಯಕ್ಕೆ ವಶಕ್ಕೆ ಪಡೆಯುವಂತ ಕೆಲಸ ಮಾಡಿದ್ದಾರೆ. ಅಂದ್ರೆ ಮುನಿರತ್ನ ಅವರು ಕಳೆದ ಏನು ಸರ್ಕಾರದಲ್ಲಿ ಅವರು ಕೋಲಾರ ಉಸ್ತುವಾರಿ ಸಚಿವರಾಗಿದ್ರು. ಇಂಥ ಸಂದರ್ಭದಲ್ಲಿ ಕೋಲಾರದಲ್ಲಿ ಅವ್ರಿಗೆ ಸಾಕಷ್ಟು ಜನ ಆಪ್ತರಿದ್ರು. ಹಾಗಾಗಿ ಬೆಂಗಳೂರಲ್ಲಿ ಇದ್ರೆ ತಾನು ಸೇಫ್ ಅಲ್ಲ ಅಂತ ಹೇಳಿ ಅವರು ಇವತ್ತು ಬೆಳಿಗ್ಗೆಯಿಂದನೂ ಕೂಡ ಕೋಲಾರ ಕೆಲವೊಂದು ಪ್ರದೇಶಗಳಲ್ಲಿ, ಗುಪ್ತ ಪ್ರದೇಶಗಳಲ್ಲಿ ಅವರು ಇದ್ರು. ಆದ್ರೆ ಏನು ಅವರು ಫೋನ್ ನೆಟ್ವರ್ಕ್ಗೆ ಯಾವಾಗ ಸಿಗ್ತಾ ಇದ್ರು ಅಂತ ಸಂದರ್ಭದಲ್ಲಿ ಅವ್ರಿಗೆ ಎಲ್ಲಿದ್ದಾರೆ ಅನ್ನುವಂಥದ್ದು ಪೊಲೀಸ್ನವರು ಟೆಕ್ನಿಕಲ್ ಎವಿಡೆನ್ಸ್ ಅಂದ್ರೆ ಇಮಿಡಿಯೇಟ್ ಆಗಿ ಅವರ ಲೊಕೇಶನ್ ಅನ್ನ ಟ್ರ್ಯಾಕ್ ಮಾಡಿ ಕೋಲಾರ ಪೊಲೀಸರ ಒಂದು ನೆರವನ್ನ ಪಡೆದುಕೊಂಡು ಇಮಿಡಿಯೇಟ್ ಆಗಿ ಅವ್ರನ್ನ ರೌಂಡ್ ಅಪ್ ಮಾಡಿದ್ದಾರೆ. ಜೊತೆಗೆ ಆಗ್ಲೇ ಅವ್ರನ್ನ ವಶಕ್ಕೆ ಪಡೆದು ಬೆಂಗಳೂರಿಗೆ ಕರ್ಕೊಂಡ್ ಬರ್ತಾ ಇದ್ದಾರೆ. ಅಂದ್ರೆ ಮುನಿರತ್ನ ಅವ್ರ ಮೇಲೆ ಅಟ್ರಾಸಿಟಿ ಮತ್ತೆ ಒಂದು ಬೆದರಿಕೆ, ಜೀವ ಬೆದರಿಕೆ ಸಂಬಂಧಪಟ್ಟಂತೆ ಒಂದು ಪ್ರಕರಣ ಏನ್ ದಾಖಲಾಗಿತ್ತು, ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ನವರು ಅವರನ್ನ ವಶಕ್ಕೆ ಪಡೆದಿರುವಂತದ್ದು. ಅವ್ರನ್ನ ಬಂಧಿಸ್ತಾರ ಅಥವಾ ಅವ್ರನ್ನ ವಿಚಾರಣೆ ಮಾಡಿ ಬಿಡ್ತಾರ ಅನ್ನುವಂಥದ್ದು ಮುಂದಿನ ಹಂತಗಳಲ್ಲಿ ಅಂದ್ರೆ ತನಿಖೆಗೆ ತನಿಖೆಯ ಒಂದು ಭಾಗ ಅದು ನಡೆಯುತ್ತೆ. ಆದ್ರೆ ಈ ಸದ್ಯಕ್ಕಂತೂ ಅವ್ರನ್ನ ವಶಕ್ಕೆ ಪಡೆದಿದ್ದಾರೆ. ಯಾಕಂದ್ರೆ ಮುನಿರತ್ನ ಅವರು ಕೋಲಾರ ಕೋಲಾರ ಮಾರ್ಗವಾಗಿ ಅವರು ಆಂಧ್ರಕ್ಕೆ ಹೊರಟಿದ್ರು ಅನ್ನೋ ಒಂದು ಮಾಹಿತಿ ಗೊತ್ತಾಗ್ತಾ ಇದೆ. ಅಂದ್ರೆ ಆಂಧ್ರದ ತಿರುಪತಿ ಅಥವಾ ಬೇರೆ ಎಲ್ಲೋ ಕಡೆ ಹೋಗ್ತಾರೆ ಅನ್ನೋ ಒಂದು ಮಾಹಿತಿ ಸಿಕ್ಕಿತ್ತು. ಆದ್ರೆ ಆ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ನಂಗ್ಲಿ ಗ್ರಾಮದ ಬಳಿ ಒಂದು ಗೆಸ್ಟ್ ಹೌಸ್ ನಲ್ಲಿ ಅವರು ಸಿಕ್ಕಿರುವಂತದ್ದು. ಸದ್ಯಕ್ಕೆ ಪೊಲೀಸರು ಅವ್ರನ್ನ ವಶಕ್ಕೆ ಪಡೆದುಕೊಂಡು ಬೆಂಗಳೂರಿನತ್ತ ಕರ್ಕೊಂಡ್ ಬರ್ತಾ ಇದ್ದಾರೆ ಚೈತ್ರ.
ಹ್ಮ್ ರಾಜೇಂದ್ರ ಸಿಂಹ, ಇದೀಗ ಮುನಿರತ್ನ ಅವರ ಸ್ಟೇಟ್ಮೆಂಟ್ ಎಲ್ಲ ನೋಡಿದಂತ ಸಂದರ್ಭದಲ್ಲಿ ಟಿವಿ ನೈನ್ ಜೊತೆ ಅವರು ಮಾತನಾಡಿದಂತ ರೀತಿ ಎಲ್ಲ ನೋಡಿದಾಗ ಪೊಲೀಸರು ವಶಕ್ಕೆ ಪಡಿತಾರೆ ಅನ್ನುವಂತ ಹಿಂಟ್ ಏನಾದ್ರೂ ಅವ್ರಿಗಿತ್ತ?
ಖಂಡಿತ, ಯಾಕಂದ್ರೆ ಅವ್ರ ಮೇಲೆ ದಾಖಲಾಗಿದ್ದಂತ ಪ್ರಕರಣಗಳೇನಿತ್ತು ಆ ಒಂದು ಪ್ರಕರಣಗಳನ್ನ ನಾವು ನೋಡೋದಾದ್ರೆ ಅದರಲ್ಲಿ ಪೊಲೀಸರು ಅವರನ್ನ ವಶಕ್ಕೆ ಪಡೆಯುವಂತ ಸಾಧ್ಯತೆ ಹೆಚ್ಚಾಗಿತ್ತು. ಆ ಒಂದು ಮಾಹಿತಿ ಗೊತ್ತಾಗಿನೇ ಪೊಲೀಸ್ ಏನ್ ಮುನಿರತ್ನ ಅವರು ಯಾರ ಸಂಪರ್ಕಕ್ಕೂ ಸಿಗದೆ ಅವರು ತಲೆಮರೆಸ್ಕೊಳ್ಳುವಂತ ಒಂದು ಪ್ರಯತ್ನ ಮಾಡಿದ್ರು. ಆದ್ರೆ ಅವರ ಬೆನ್ನು ಬಿದ್ದಂತ ಪೊಲೀಸರು ಏನಿದ್ರು ಆ ಈಗ ಅವ್ರನ್ನ ವಶಕ್ಕೆ ಪಡೆದಿರುವಂತದ್ದು. ಪ್ರಮುಖವಾಗಿ ನಾವು ನೋಡ್ತಾ ಹೋದ್ರೆ ಮುನಿರತ್ನ ಅವರು ಏನು ಕಾಂಗ್ರೆಸ್ನಿಂದ ಬಿಜೆಪಿಗೆ ಬಂದಂತ ಸಂದರ್ಭದಲ್ಲಿ, ಬಿಜೆಪಿಗೆ ಬಂದಾದ ನಂತರದಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧ ಇರ್ಬೋದು ಅಥವಾ ಡಿ ಕೆ ಶಿವಕುಮಾರ್ ಅಥವಾ ಡಿ ಕೆ ಸುರೇಶ್ ಅವರ ವಿರುದ್ಧ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು. ಈ ಒಂದು ಎಲ್ಲಾ ಬೆಳವಣಿಗೆಗಳನ್ನ ನಾವು ಗಮನಿಸಿದಂತ ಸಂದರ್ಭದಲ್ಲಿ ಮುನಿರತ್ನ ಅವ್ರ ಮೇಲೆ ಪ್ರಕರಣ ದಾಖಲಾಗಿದ್ದೇ ಸಾಕು, ಅವರನ್ನ ಹೇಗಾದ್ರೂ ಮಾಡಿ ಅವ್ರನ್ನ ಒಂದು ಇಕ್ಕಟ್ಟಿಗೆ ಸಿಗಿಸ್ಬೋದು ಅನ್ನೋ ನಿಟ್ಟಿನಲ್ಲಿ ಸರ್ಕಾರದ ಲೆವೆಲ್ ಅಲ್ಲೂ ಕೂಡ ಪೊಲೀಸ್ನವ್ರಿಗೆ ಒತ್ತಡ ಇರತ್ತೆ. ಹಾಗಾಗಿ ಪೊಲೀಸ್ನವರು ಈಗ ಸದ್ಯಕ್ಕೆ ಅವ್ರನ್ನ ವಶಕ್ಕೆ ಪಡೆದಿದ್ದಾರೆ. ಮುಂದಿನ ಹಂತಗಳಲ್ಲಿ ಅವ್ರನ್ನ ಬಂಧಿಸ್ತಾರ ಅಥವಾ ಯಾವ ರೀತಿಯ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಕೈಗೊಳ್ತಾರೆ ಅನ್ನುವಂಥದ್ದು ಪೊಲೀಸ್ನವರು ಪೊಲೀಸ್ನವರ ತನಿಖೆ ಹಂತಗಳಲ್ಲಿ ನಮ್ಗೆ ಗೊತ್ತಾಗತ್ತೆ ಚೈತ್ರ.
Yes, thank you Rajendra Simha ಡೀಟೇಲ್ಸ್ಗಾಗಿ. ಒಂದ್ ಕಡೆಯಿಂದ ಎರಡು ಕೇಸ್ಗಳು, ಜಾತಿನಿಂದನೇ ಮತ್ತೆ ಜೀವ ಬೆದರಿಕೆ. ಮುನಿರತ್ನರನ್ನ ವಶಕ್ಕೆ ಪಡೆದಿದ್ದಾರೆ, ಬೆಂಗಳೂರು ಪೊಲೀಸರಿಗೆ ಹಸ್ತಾಂತರಿಸ್ತಾರೆ. ಕೋಲಾರ ಪೊಲೀಸರಿಂದ ಬೆಂಗಳೂರು ಪೊಲೀಸರಿಗೆ ಹಸ್ತಾಂತರ ಮಾಡಲಾಗುತ್ತೆ. ಬೆಂಗಳೂರಿಗೆ ಕರೆತಂದು ವಿಚಾರಣೆಯನ್ನ ನಡೆಸ್ತಾರೆ ಆ ನಂತರದಲ್ಲಿ ಪೊಲೀಸರು.
ಮುನಿರತ್ನ ಆಡಿಯೋ ಸ್ಯಾಂಪಲ್ ಅನ್ನ ಪಡೆಯಲಿರುವಂತಹ ಪೊಲೀಸರು ಆಡಿಯೋದಲ್ಲಿ ಮಾತನಾಡಿರೋದೆಲ್ಲದರ ಸ್ಯಾಂಪಲ್ ಪಡೀತಾರೆ. ವಿಚಾರಣೆ ಬಳಿಕ ನ್ಯಾಯಾಧೀಶರ ನಿವಾಸಕ್ಕೆ ಮುನಿರತ್ನರನ್ನ ಹಾಜರುಪಡಿಸುವ ಸಾಧ್ಯತೆನೂ ಇದೆ. ಮುನಿರತ್ನರನ್ನ ವಶಕ್ಕೆ ಪಡೆದು ಬೆಂಗಳೂರು ಪೊಲೀಸರಿಗೆ ಹಸ್ತಾಂತರ ಮಾಡಬೇಕಿದೆ. ಈಗ ಮೊದಲನೇದಾಗಿ ಕೋಲಾರ ಪೊಲೀಸರಲ್ವಾ ಇವರನ್ನ ವಶಕ್ಕೆ ಪಡೆದಿರೋದು. ಕೋಲಾರ ಪೊಲೀಸರು ಮುನಿರತ್ನ ಅವರನ್ನ ಬೆಂಗಳೂರು ಪೊಲೀಸರಿಗೆ ಹಸ್ತಾಂತರ ಮಾಡಬೇಕು. ಆ ನಂತರದಲ್ಲಿ ಬೆಂಗಳೂರು ಪೊಲೀಸರು ಕರೆತಂದು ವಿಚಾರಣೆಯನ್ನ ಮಾಡ್ತಾರೆ. ಜೊತೆಗೆ ಮುನಿರತ್ನ ಅವರು ಮಾತನಾಡಿರೋದು ಎನ್ನಲಾದಂತಹ ಆಡಿಯೋ ಏನು ಹರಿದಾಡ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡ್ತಾರೆ. ಬಳಿಕ ನ್ಯಾಯಾಧೀಶರ ನಿವಾಸಕ್ಕೆ ಹಾಜರುಪಡಿಸಲಾಗುತ್ತೆ. ನೋಡಿ, ಇಷ್ಟೊಂದು ಪ್ರೊಸೀಜರ್ಗಳಿವೆ. ಎರಡು ಆರೋಪಗಳನ್ನ ಎದುರಿಸ್ತಾ ಇರುವಂತ ಮುನಿರತ್ನ ಅವರು ಜಾತಿ ನಿಂದನೆ ಹಾಗೆ ಜೀವ ಬೆದರಿಕೆ. ಜೊತೆಗಾಗ್ಲೇ ಸೌಮ್ಯ ರೆಡ್ಡಿ ಅವರು ಮಾತನಾಡ್ತಾ ಇದ್ರು. ಅವರು ಆ ಆಡಿಯೋದಲ್ಲಿ ಬಳಸಿರುವಂತಹ ಪದಗಳು, ಮಹಿಳೆಯರಿಗೆ ಹೀಯಾಳಿಸಿದ ರೀತಿ, ಇವೆಲ್ಲವೂ ಕೂಡ ಕಂಟಕವಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಈ ಬಗ್ಗೆ ಡೀಟೇಲ್ಸ್ ಎಲ್ಲ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಕಿರಣ್ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಇದೀಗ ಎರಡೆರಡು ಕೇಸ್ಗಳಿದಾವೆ, ಒಂದು ಜಾತಿ ನಿಂದನೆ ಹಾಗೆ ಜೀವ ಬೆದರಿಕೆ. ಇದೀಗ ಮುಂದಿನ ಪ್ರೊಸೀಜರ್ಗಳು ಯಾವ ರೀತಿಯಾಗಿರುತ್ತೆ? ಕೋಲಾರ ಪೊಲೀಸರು ವಶಪಡಿಸಿಕೊಂಡಿರೋದ್ರಿಂದ ಬೆಂಗಳೂರಿಗೆ ಕರೆತರುವಂತದ್ದು ಯಾವ ರೀತಿಯಾಗಿ ನಡೆಯುತ್ತೆ ಅಂತ?
ಚೈತ್ರ, ಏನು ಈ ಒಂದು ಪ್ರಕರಣ ದಾಖಲಾಯಿತು, ಶಾಸಕರು ಮಾಜಿ ಸಚಿವ ಮುನಿರತ್ನ ವಿರುದ್ಧ Vyalikaval ಪೊಲೀಸ್ ಠಾಣೆಯಲ್ಲಿ ಒಂದು ಎರಡು ದೂರು ಕೂಡ ದಾಖಲಾಯಿತು. ಒಂದು ಜಾತಿ ನಿಂದನೆ ಇರ್ಬೋದು, ಜೊತೆಗೆ ಆ ಜೀವ ಬೆದರಿಕೆ. ಅಂದ್ರೆ ಈ ಒಂದು ಸಂಬಂಧಪಟ್ಟಂತೆ ಪೊಲೀಸರು ನಿನ್ನೆಯಿಂದನೇ ಏನು ಈ ಒಂದು ಪ್ರಕರಣ ಬೆಳಕಿಗೆ ಬಂತು, ಪ್ರೆಸ್ ಮೀಟ್ ಮಾಡಿ ಕಮಿಷನರ್ಗೆ ಏನೊಂದು ಕಂಪ್ಲೇಂಟ್ ಕೊಡ್ತಾರೆ, ಚಲುವರಾಜ್ ಅಂತ ಏನು ಕಾಂಟ್ರಾಕ್ಟರ್ ಏನು ಕಂಪ್ಲೇಂಟ್ ಕೊಡ್ತಾರೆ, ನಂತರ ಅದನ್ನ ಕಮಿಷನರು ಆ ಒಂದು ಸ್ಥಳೀಯ ಪೊಲೀಸರಿಗೆ ಅದನ್ನ ಡೈರೆಕ್ಟ್ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಎಫ್ ಐ ಆರ್ ಕೂಡ ರಿಜಿಸ್ಟರ್ ಆಯಿತು. ಯಾವಾಗ ಈ ಒಂದು ರಿಜಿಸ್ಟರ್ ಆಯಿತು, ಇದ್ದಕ್ಕಿದ್ದಂತೆ ಮುನಿರತ್ನ ನಾಪತ್ತೆ ಆಗ್ತಾರೆ, ಅವರ ಫೋನ್ ಕೂಡ ಸ್ವಿಚ್ ಆಫ್ ಆಗುತ್ತೆ. ಆದರೆ ಏಕಾಏಕಿ ಈಗ ಒಂದು ಆಡಿಯೋ ಒಂದು ವಿಡಿಯೋ ಕೂಡ ಹೊರಗಡೆ ಬಂದಿದೆ. ಈ ಸಂಬಂಧಪಟ್ಟಂತೆ ಬಹುಶಃ ಇನ್ನ ಇವತ್ತು ಶನಿವಾರ, ನಾಳೆ ಮತ್ತೆ ನಾಡಿದ್ದು ಮೂರು ದಿನ ದಿನಗಳು ಕೂಡ ಕಂಟಿನ್ಯೂಸ್ ಆಗಿ ರಜೆ ಇದ್ದ ಕಾರಣ ಇನ್ ಕೇಸ್ ಪೊಲೀಸರು ಅರೆಸ್ಟ್ ಮಾಡಿದ್ರೆ ಅವ್ರನ್ನ ಮ ಒಂದು ಅವ್ರ ಕಸ್ಟಡಿಯಲ್ಲಿ ಇಟ್ಕೋಬೇಕಾಗತ್ತೆ ಅಥವಾ ಜುಡಿಷಿಯಲ್ ಕಸ್ಟಡಿಗೆ ಕಳಿಸ್ಬೇಕಾಗತ್ತೆ. ಯಾವುದೇ ರೀತಿಯ ಬೇಲ್ ಕೂಡ ಸಿಗೋದಿಲ್ಲ, ಯಾಕೆಂದ್ರೆ ಓಪನ್ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕಾಗಿರೋದ್ರಿಂದ. ಹಾಗಾಗಿ ಅದು ಮಂಗಳವಾರ ಆಗೋಗುತ್ತೆ. ಹಾಗಾಗಿ ಬಹುಶಃ ಒಂದು ಮೂರು ದಿನ ನಾನು ಈ ಪೊಲೀಸರ ಕೈಗೆ ಸಿಕ್ಕಬಾರ್ದು ಅನ್ನೋ ಒಂದು ಕಾರಣಕ್ಕೆ ಬಹುಶಃ ಕರ್ನಾಟಕದಿಂದ ಆಂಧ್ರ ಕಡೆಗೆ ಹೋಗ್ತಾ ಇದ್ರು ಅನ್ನೋ ಒಂದು ಮಾಹಿತಿ ಇದೆ. ಅದು ಆಂಧ್ರದಲ್ಲಿ ಎಲ್ಲಿ ಹೋಗ್ತಾ ಇದ್ರು ಅನ್ನೋದು ಕೂಡ ಮುಳಬಾಗ್ಲಿನ ಏನು ಕೋಲಾರ ಜಿಲ್ಲೆಯ ಮುಳಬಾಗ್ಲು ತಾಲೂಕಿನೆಲ್ಲ ಅಲ್ಲಿ ಈ ಒಂದು ಇನ್ಫಾರ್ಮೇಶನ್ ಅಂದ್ರೆ ಅವರ ಮೊಬೈಲನ್ನು ಟ್ರ್ಯಾಕ್ ಮಾಡ್ತಾರೆ, ಅವ್ರ ಜೊತೆಲಿದ್ದವ್ರದ್ದು ಮೊಬೈಲನ್ನು ಕೂಡ ಟ್ರ್ಯಾಕ್ ಮಾಡ್ತಾ ಇದ್ರು. ಅಂತಿಮವಾಗಿ ಅವರು ಅಲ್ಲಿ ಇರುವಂಥದ್ದು ಗೊತ್ತಾದ ತಕ್ಷಣ ತಕ್ಷಣ ಇಮಿಡಿಯೇಟ್ ಆಗಿ ಬೆಂಗಳೂರು ಪೊಲೀಸರು ಅಲ್ಲಿ ಸ್ಥಳೀಯ ಪೊಲೀಸರಿಗೆ ಗಮನಕ್ಕೆ ತರ್ತಾರೆ. ಅವರು ಅವ್ರನ್ನ ಒಂದು ವಶಕ್ಕೆ ತಗೊಂಡಿರ್ತಾರೆ. ಇದೀಗ ಬೆಂಗಳೂರು ಪೊಲೀಸರು ಕೂಡ ಈಗ ಅವ್ರು ಹೋಗಿ ಅವರ ಕಸ್ಟಡಿಗೆ ತಗೊಂಡಿದ್ದಾರೆ. ಅವ್ರನ್ನ ವಾಪಸ್ ಬೆಂಗಳೂರಿಗೆ ಕರ್ಕೊಬರ್ತಾರೆ. ಕರ್ಕೊಬಂದು ಅವ್ರನ್ನ ವಿಚಾರಣೆಯನ್ನು ಮಾಡ್ತಾರೆ ಫಸ್ಟು. ಜೊತೆಗೆ ವಾಯ್ಸ್ ಸ್ಯಾಂಪಲ್ ಕೂಡ ಅದನ್ನು ತಗೋತಾರೆ. ಯಾಕೆಂತಂದ್ರೆ ಆ ಆಡಿಯೋ ಇರುವಂಥದ್ದು ನಿಜ ಇದು ಮುನಿರತ್ನದಕ್ಕೆ ಸಂಬಂಧಪಟ್ಟಿದ್ದೋ ಅಥವಾ ಏನು ಅನ್ನೋದ್ರ ಬಗ್ಗೆ ಒಂದು ಪರೀಕ್ಷೆ ಆಗಬೇಕಾಗತ್ತೆ, ಅದನ್ನು ಕೂಡ ಮಾಡ್ಕೋತಾರೆ. ಅವರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರು ಏನು ಹೇಳಿಕೆ ಕೊಡ್ತಾರೆ ಅಂದರೆ ಪೊಲೀಸ್ ಈಗ ಅವರು ವಿಡಿಯೋದಲ್ಲಿ ಮತ್ತು ಆಡಿಯೋದಲ್ಲಿ ಕೊಟ್ಟು ಕಳಿಸಿರ್ಬೋದು, ಮೀಡಿಯಾಗಳಿಗೆ ಬಂದಿರ್ಬೋದು, ಆದರೆ ಪೊಲೀಸರ ಮುಂದೆ ಏನು ಸ್ಟೇಟ್ಮೆಂಟ್ ಕೊಡ್ತಾರೆ ಅನ್ನೋದು ಕೂಡ ಭಾಳ ಇಂಪಾರ್ಟೆಂಟ್. ಆ ಒಂದು ಸ್ಟೇಟ್ಮೆಂಟನ್ನು ಕೂಡ ರೆಕಾರ್ಡ್ ಮಾಡ್ತಾರೆ. ನಂತರ ಮುಂದಿನ ಹಂತದಲ್ಲಿ ಅವ್ರನ್ನ ಅರೆಸ್ಟ್ ಮಾಡುವಂಥದ್ದು ಅಥವಾ ಸಂಬಂಧಪಟ್ಟಂತೆ ಅಲ್ಲೇ, ಯಾಕೆಂದ್ರೆ ಈಗಾಗಲೇ ನೋಟಿಸನ್ನು ಕೂಡ ಅವ್ರಿಗೆ ಕೊಟ್ಟಿದ್ದಾರೆ. ಇವತ್ತು ಬೆಳಗ್ಗೆನೂ ಕೂಡ ನೋಟಿಸ್ ಅವ್ರ ಮನೆಗೂ ಕೂಡ ಸರ್ವ್ ಮಾಡಿದ್ದಾರೆ. ಈ ಒಂದು ಪ್ರಕರಣ ದಾಖಲಾಗಿದೆ, ನೀವು ಬಂದು ವಿಚಾರಣೆಗೆ ಹಾಜರಾಗಬೇಕು ಅಂತಲೂ ಕೂಡ ತಿಳಿಸಿದ್ದಾರೆ. ಈ ನೆಲೆಯಲ್ಲಿ ಅವ್ರನ್ನ ವಿಚಾರಣೆ ಮಾಡಿ ಬಿಡ್ತಾರೋ ಅಥವಾ ಈಗ ಸಂಬಂಧಪಟ್ಟಂತೆ ಆಗಿರುವಂಥ ಅಫೆನ್ಸ್ ಈಗ ಸಂಬಂಧಪಟ್ಟಂತೆ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ನ್ಯಾಯಾಧೀಶರ ಮುಂದೆ, ಅಂದರೆ ಇವತ್ತು ಅವರ ಮನೆಯಲ್ಲಿ ಅಂದರೆ ನ್ಯಾಯಾಧೀಶರ ಮನೆಯಲ್ಲಿ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಪ್ರೊಡ್ಯೂಸ್ ಮಾಡಿ ಮತ್ತೇನಾರ ಅವಶ್ಯಕತೆ ಇದ್ದಲ್ಲಿ ಕಸ್ಟಡಿಗೆ ತಗೋಬೋದು ಅಥವಾ ಸಂಬಂಧಪಟ್ಟಂತೆ ಇಲ್ಲ ಜುಡಿಷಿಯಲ್ ಕಸ್ಟಡಿಗೆ ಕಳಿಸ್ಬೋದು. ಇದೆಲ್ಲವೂ ಕೂಡ ಮುಂದಿನ ಹಂತದಲ್ಲಿ ಇಲ್ಲಿ ಅವರು ಫಸ್ಟು ಸ್ಟೇಟ್ಮೆಂಟ್ ಏನೋ ಕೊಡ್ತಾರೆ, ಆ ದಿಕ್ಕಿನಲ್ಲಿ ಅವರು ಕೊಡುವಂಥ ಸ್ಟೇಟ್ಮೆಂಟ್ ಇರ್ಬೋದು. ಯಾಕೆಂದರೆ ಫಸ್ಟು ಆ ಆಡಿಯೋ ಏನಿದೆ ಅದಕ್ಕೆ ಮ್ಯಾಚ್ ಆಗಬೇಕು, ಇವ್ರದ್ದು ಇದು ಒಂದು ಮ್ಯಾಚ್, ಅವರ ಸ್ಯಾಂಪಲ್ ಕೂಡ ತಗೋಬೇಕಾಗುತ್ತೆ. ಇವೆಲ್ಲವೂ ಕೂಡ ಪ್ರೊಸೀಜರ್ ಇದೆ. ಈಗ ಸಂಬಂಧಪಟ್ಟಂತೆ ಪೊಲೀಸ್ ಆಯುಕ್ತರು ದಯಾನಂದ್ ಅವ್ರ ಹತ್ರ ಕೂಡ ನಾವು ಮಾತಾಡಿದಾಗ ಅವರು ಈಗ ಅವರು ಕಸ್ಟಡಿಲಿದ್ದಾರೆ, ಕರ್ಕೊ ಬರ್ತಾ ಇದ್ವಿ ಬೆಂಗಳೂರಿಗೆ. ಸಂಬಂಧಪಟ್ಟಂತೆ ಏನು ಪ್ರೊಸೀಜರ್ ಇದೆ ಅದನ್ನು ನಾವು ಕೂಡ ಮಾಡ್ತಾ ಇದೀವಿ. ಅವ್ರನ್ನ ಸ್ಟೇಟ್ಮೆಂಟ್ ತೊಗೊಳೋದಿರ್ಬೋದು, ವಾಯ್ಸ್ ಸ್ಯಾಂಪಲ್ ಇರೋದು, ಅದನ್ನೆಲ್ಲವೂ ಕೂಡ ನಾವು ಮಾಡ್ಕೊಂಡು ಬರ್ತೀವಿ. ಮುಂದಿನ ಹಂತದಲ್ಲಿ ಯಾವ ರೀತಿ ಅವರು ಉತ್ತರ ಕೊಡ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ಮುಂದಿನ ಕಾನೂನು ಕ್ರಮವನ್ನು ನಾವು ಕೈಗೊಳ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದರು. ಈಗ ಇರುವಂಥದ್ದು ಕ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ಅಂದರೆ ರಾಜ್ಯಾದ್ಯಂತ ಬೇರೆ ಬೇರೆ ಕಡೆ ಇವತ್ತು ಬಹಳಷ್ಟು ಪ್ರೊಟೆಸ್ಟ್ ಕೂಡ ಆಯಿತು. ಅವರ ಮಾತಾಡಿರುವಂಥ ಹಾಡಿರುವಂಥದ್ದು ಅದು ನಿಜವಾದ ಘಟನೆ ನಡೆದಿರೋ ಅಲ್ಲಿಗೆ ಸಂಬಂಧಪಟ್ಟಂತೆ ಪೊಲೀಸರು ಮಾಜರ್ ಕೂಡ ಮಾಡಿದ್ದಾರೆ. ಏನು ಕಂಪ್ಲೇಂಟ್ ದೂರುದಾರ ಅವ್ರನ್ನ ಕರ್ಕೊಂಡೋಗಿ ಮಾಜರ್ ಮಾಡುವಂಥ ಕೆಲಸವನ್ನು ಕೂಡ ಬೆಳಗ್ಗೆ ಪೊಲೀಸರು ಮಾಡಿದ್ದಾರೆ. ಅಂದರೆ Vyalikaval ಪೊಲೀಸರು ಕಂಪ್ಲೀಟಾಗಿ ಅವರ ಒಂದು ಕೆಲಸವನ್ನು ಮಾಡಿದ್ದಾರೆ. ಇನ್ನು ಟ್ರ್ಯಾಕ್ ಮಾಡ್ತಾ ಇದ್ರು ಎಲ್ಲಿ ಹೋಗಿದ್ದಾರೆ, ಯಾಕೆಂದರೆ ನೋಟಿಸ್ ಕೂಡ ಮನೆ ಕೊಟ್ಟಿದ್ರು ಕೂಡ ಅವರು ಯಾವುದೇ ರೀತಿಯ ಫೋನಿಗೆ ಸಿಗ್ತಾ ಇರಲಿಲ್ಲ ಯಾರಿಗೂ ಕೂಡ. ಅಂತಿಮವಾಗಿ ಅವರು ಆ ಮೂವ್ಮೆಂಟ್ ಇರುವಂಥದ್ದು ಅಂದರೆ ಬೆಂಗಳೂರಿನಿಂದ ಮುಳಬಾಗಿಲು ಕಡೆ ಹೋಗ್ತಾ ಇರುವಂಥ ಒಂದು ಮಾಹಿತಿ ಹಿನ್ನೆಲೆಯಲ್ಲಿ ಇಮಿಡಿಯೇಟಾಗಿ ಅಲ್ಲಿಯ ಲೋಕಲ್ ಪೊಲೀಸರಿಗೆ ಇನ್ಫಾರ್ಮೇಷನ್ ಮೇಲೆ ಅವ್ರನ್ನ ಕಸ್ಟಡಿಗೆ ತೊಗೊಂಡು ಬೆಂಗಳೂರಿಗೆ ಕರ್ಕೊ ಬರ್ತಾರೆ ಅನ್ನೋ ಮಾಹಿತಿ ಈಗ ಸದ್ಯಕ್ಕೆ ಇದೆ ಚೈತ್ರ.
ಕಿರಣ್, ಇದೀಗ ಎರಡೆರಡು ಕೇಸ್ನಲ್ಲೂ ಕೂಡ ಇವರು ಎ ಒನ್ ಆರೋಪಿ ಆಗಿದ್ದಾರೆ. ಒಂದ್ ವೇಳೆ ಹೌದಾದ್ರೆ ಯಾವುದೆಲ್ಲ ಅಂಶಗಳ ಮೇಲೆ ಅವರು ಎ ಒನ್ ಆಗಿದ್ದಾರೆ ಅಂತ ಇದನ್ನು ವಿವರಿಸಬಹುದಾ?
ಇಲ್ಲಿ ಮುಖ್ಯವಾಗಿ ಕೊಟ್ಟಿರುವಂಥ ದೂರನ್ವಯ ಏನು ಚಲೋ ಏನು ದೂರು ಕೊಟ್ಟಿದ್ದಾರೆ ಅಲ್ಲಿ ಇರುವಂಥದ್ದು ಇವರ ಒಂದು ಸಂಭಾಷಣೆ ಇದೆ, ನನಗೆ ಈ ಥರ ಧಮಕಿ ಹಾಕಿದ್ರು, ಜಾತಿ ನಿಂದನೆ ಮಾಡಿದ್ರು, ಇವೆಲ್ಲವೂ ಕೂಡ ಅಂಶಗಳನ್ನ ಅವರು ದೂರಲ್ಲಿ ದಾಖಲು ಮಾಡಿದ್ದಾರೆ. ಹಾಗಾಗಿ ಪ್ರಮುಖವಾಗಿ ಅವರೇ ಎ ಒನ್ ಅಕ್ಯೂಸ್ ನಂಬರ್ ಆಗ್ತಾರೆ. ಆದರೆ ಸಂಬಂಧಪಟ್ಟಂತೆ ಅವರ ಒಂದು ಪಿ ಎ ಇರ್ಬೋದು, ಜೊತೆಗೆ ಅವ್ರ ಜೊತೆ ಇದ್ದ ಆಪ್ತರು ಇರ್ಬೋದು, ಅವ್ರ ಮೇಲೂ ಕೂಡ ಕೇಸ್ ರಿಜಿಸ್ಟರ್ ಆಗಿದೆ. ಅಂದರೆ ಅವರು ಕೂಡ ಅವ್ರ ಮೂಲಕ ಅಂದರೆ ಇವ್ರ ಮೂಲಕ ಅವರ ಮೊಬೈಲನ್ನು ಇದಿರ್ಬೋದು, ಅವರು ಕೂಡ ಧಮಕಿ ಹಾಕಿರ್ಬೋದು, ಅವರು ಕೂಡ ಬೈಗಳ ಇರ್ಬೋದು, ಇದೆಲ್ಲವೂ ಕೂಡ ಅವರು ಆ ಒಂದು ಪ್ರಕರಣದಲ್ಲಿ ಯಾರ್ಯಾರು ಈ ಥರ ಮುನಿರತ್ನಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರ ಜೊತೆಲಿದ್ರೆ ಅವ್ರ ಮೇಲೂ ಕೂಡ ದೂರು ದಾಖಲಾಗಿರೋದ್ರಿಂದ A one A two A three ಅನ್ನೋ ಅಂಶಗಳು ಕೂಡ ಅವರು ದೂರಿನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಎಫ್ ಐ ಆರ್ ಕಾಪಿಲೂ ಕೂಡ ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಆ ಈಗ ಸಂಬಂಧಪಟ್ಟ ಮುಖ್ಯವಾಗಿ ಇಲ್ಲಿ ಮುನಿರತ್ನ ಪಾತ್ರ, ಯಾಕೆಂದ್ರೆ ಅವ್ರು ಸಂಭಾಷಣೆ ಮಾಡಿರೋದು, ಧಮಕಿ ಹಾಕಿರುವಂಥದ್ದು, ಅವರ ಆರೋಪ ಮಾಡಿರುವಂಥದ್ದು ಈಗ ಸದ್ಯಕ್ಕೆ ಇರುವಂಥದ್ದು Chaitra.
Yes yes thank you Kiran ಡೀಟೇಲ್ಸ್ಗಾಗಿ.